ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 6, 2025ರಂದು mysuru ಇನ ಸಿದ್ಧಾರ್ಥನಗರದ ಹಳೆ ಹಾಲಿನ ಡೈರಿ ಬಳಿಯಿಂದ ನೂತನ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಧರಣಿ ನಡೆಸಿ ಪಾಕ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಬಳಿಕ ಅಪರ ಜಿಲ್ಲಾಧಿಕಾರಿ ಪಿ ಶಿವರಾಜು ಅವರಿಗೆ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಟಿಎಚ್ ಶ್ರೀವತ್ಸ, ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಮಾಜಿ ಮೇಯರ್ ಶಿವಕುಮಾರ್, ಬಿಜೆಪಿ ಮುಖಂಡರಾದ HG Giridhar, Jogi Manju, BM Raghu, Shivakumar, Hemanth Kumar Gowda, Rakesh Bhat, Parthasarathy, BV Manjunath, cable Mahesh, Sumurali, Gokul, Govardhan, ಮಾಧ್ಯಮ ವಕ್ತಾರ ಮಹೇಶ್ ರಾಜೆ ಅರಸ್, ರಾಕೇಶ್ ಗೌಡ, ಅಧ್ಯಕ್ಷರಾದ ದಿನೇಶ್ ಗೌಡ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ತೊಲಗಲಿ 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 ತೊಲಗಲಿ. ಭಾರತ್ ಮಾತಾ ಕಿ. ಜಮ್ಮು ಮತ್ತೆ ಕಾಶ್ಮೀರ, ಜಮ್ಮು ಮತ್ತೆ ಕಾಶ್ಮೀರ ತೊಲಗಲಿ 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 ತೊಲಗಲಿ. ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಜಮ್ಮು ಮತ್ತೆ ಕಾಶ್ಮೀರ. ಭಾರತ್ ಮಾತಾ ಕಿ. ಪಾಕಿಸ್ತಾನ್ ನಾಯಿಗಳೇ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಪಾಪಿ ಪಾಕಿಸ್ತಾನಿಗಳೇ, ಪಾಪಿ ಪಾಕಿಸ್ತಾನಿಗಳೇ. ಭಾರತ್ ಮಾತಾ ಕಿ. ಕಣ್ಣನ್ ದೇವನ್ ಟೀ ಪುಡಿ. ದೇಶದ್ರೋಹಿಗಳೇ, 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 ಪಾಕಿಸ್ತಾನಕ್ಕೆ, ಪಾಕಿಸ್ತಾನಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ.
ಅವ್ರನ್ನ ಗಡೀಪಾರು ಮಾಡಬೇಕು, ಮತ್ತೆ ಅವ್ರನ್ನ ದೇಶದಿಂದ ಹೊರಗೆ ಹಾಕುವಂತ ಕೆಲಸ ನಿಮ್ಮ ಮೂಲಕ ನೀವು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ದಯವಿಟ್ಟು ಇದು ಕೂಡಲೇ ಕಳ್ಸ್ಕೊಡಿ.
ಆದಷ್ಟು ಬೇಗ ಬೇಕು, ಡಿಲೇ ಮಾಡೋದು ಬೇಡ ಅಂತ.
ಅಲ್ಲ, ಇವತ್ತಿಂದ ನೀವು ಟ್ರೇಸ್ ಔಟ್ ಮಾಡಬೇಕು. ಸರ್ಕಾರ ಟ್ರೇಸ್ ಔಟ್ ಮಾಡಿದ್ರೆ ಮಾತ್ರ ಸಾಧ್ಯ ಇದೆ. ನೀವು ಎಲ್ಲೆಲ್ಲಿ ಜನಾಂಗ ಜಾಸ್ತಿ ಇದೆ ಅಂತ ಕಡೆ ಹೋಗಿ ನೀವೆಲ್ಲ ಟ್ರೇಸ್ ಔಟ್ ಮಾಡಬೇಕು.
ಒಂದೇನಾಗಿದೆ ಅಂದ್ರೆ, ಮೈಸೂರಿನಲ್ಲಿ ವಿವಿಧ ಪೊಲೀಸ್ ಸ್ಟೇಷನ್ಗಳಲ್ಲಿ ದಾಖಲಾಗಿರುವ ಏನ್ ಈ ತರ ಅಕ್ರಮ ಮಾಡ್ತಾ ಇರುವಂತವ್ರದ್ರಲ್ಲಿ 17ಕ್ಕೆ 17 ಜನ ಬಾಂಗ್ಲಾದೇಶಿಯರಾಗ್ಬಿಟ್ಟಿದ್ದಾರೆ. ಸರ್ಕಾರನೇ ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಿರೋದು ಸರ್. ಅದರಲ್ಲಿ 7 ಜನ ಅಬ್ಸ್ಕ್ಯಾಂಡ್ ಅಂತ ಕೊಟ್ಟಿದ್ದಾರೆ. ಈಗ ನಮ್ಗೆ ಆತಂಕ ಇರೋದು ಆ 7 ಜನ ಅಬ್ಸ್ಕ್ಯಾಂಡ್ ಯಾರ್ಯಾರಾಗಿದ್ದಾರೆ ಅವರನ್ನ ಟ್ರೇಸ್ ಔಟ್ ಮಾಡಿ, ಯಾಕಂದ್ರೆ ಆ ಥರದವರೇ ಹೆಚ್ಚು ಮಾಡ್ತಾ ಇದ್ದಾರೆ ಅಂತಿದೆ. ಅದ್ರ ಬಗ್ಗೆ ಆಗ್ರಹಿಸಿ ನಾವು ಮಾಡ್ತೀವಿ. ಕಳೆದ ವಾರದ ಏನು ಕಾಶ್ಮೀರದಲ್ಲಿ ಆಗಿರುವಂತ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳಿಗೆ ಸುತ್ತೋಲೆಯನ್ನ ಕಳಿಸಿ ಎಲ್ಲೆಲ್ಲಿ ಪಾಕಿಸ್ತಾನದ ಪ್ರಜೆಗಳು ಉಳಿದಿದ್ದಾರೆ ಅವರು ಯಾವುದೇ ರೀತಿಯಲ್ಲಿ ಬಂದ್ ಭಾರತಕ್ಕೆ ಎಂಟರಾಗಿದ್ರು ಅಂದ್ರೆ ಆರೋಗ್ಯದ ವಿಷಯನೋ ವ್ಯಾಪಾರದ ವಿಷಯನೋ ಬಂದಿದ್ರೆ ಅವರವರನ್ನ ಅವರವರ ದೇಶಕ್ಕೆ ವಾಪಸ್ ಕಳಿಸುವಂತದ್ದನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದೆ. ಈ ಸಂದರ್ಭದಲ್ಲಿ ಮೈಸೂರಿನಲ್ಲೂ ಅನೇಕ ಜನ ಬಾಂಗ್ಲಾದೇಶಿಗಳ ಅಕ್ರಮವಾಸಿಗಳು, ಪಾಕಿಸ್ತಾನದ ಅಕ್ರಮವಾಸಿಗಳು ಈಗಾಗಲೇ ಮೈಸೂರಿನಲ್ಲಿ ನೆಲೆ ಊರಿದ್ದು ಅವರನ್ನ ಹುಡುಕಿ ವಾಪಸ್ ಕಳಿಸುವಂತ ಒತ್ತಾಯಿಸಿ ಇವತ್ತು ನಾವು ಆ ಡೈರಿ ಸರ್ಕಲ್ ಇಂದ ಇಲ್ಲಿವರೆಗೆ ಮೆರವಣಿಗೆಯಲ್ಲಿ ಬಂದು ಮೆಮೊರಾಂಡಮ್ ಅನ್ನ ಇಬ್ಬರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕೊಟ್ಟಿದ್ದೀವಿ. ಆದ್ರೆ ಸರ್ಕಾರನೇ ಒಪ್ಕೊಂಡಿದೆ. ಕಳೆದ ಮಾರ್ಚಿನ ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ವಿವಿಧ ಪೊಲೀಸ್ ಸ್ಟೇಷನ್ಗಳಲ್ಲಿ ದಾಖಲಾಗಿರುವಂತ ಗಾಂಜಾ, ಅಫೀಮು, ಅಕ್ರಮ ಕೂಟ ಮತ್ತು ಅಕ್ರಮ ವಾಸಿಗಳು ಈ ಎಲ್ಲಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲ್ ಒಳಗಿರೋರು, ಶಿಕ್ಷೆ ಆಗಿರೋರನ್ನೆಲ್ಲರನ್ನೂ ಸೇರಿಸಿದ್ರೆ ಆ ಎಲ್ಲಾ ಪ್ರಜೆಗಳು ಬಾಂಗ್ಲಾದೇಶಿಯರು ಆಗಿರೋದು ಒಂದು. ಎರಡನೇದು, ಅದರಲ್ಲಿ 5-6 ಜನ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ. ಆ ರೀತಿಯಲ್ಲಿ ತಲೆ ತಪ್ಪಿಸ್ಕೊಂಡು ಓಡಾಡ್ತಾ ಇರುವಂತ ಅಕ್ರಮ ಬಾಂಗ್ಲಾದ ವಾಸಿಗಳು, ಇದು ಸರ್ಕಾರನೇ ಕೊಟ್ಟಿರುವಂತ ವರದಿ ಇದು. ಆ ಹಿನ್ನೆಲೆಯಲ್ಲಿ ಅವ್ರನ್ನೆಲ್ಲರನ್ನು ಹುಡುಕಿ ವಾಪಸ್ ದೇಶದ್ರೋಹದ ಕೆಲಸದ ಏನೋ ಮಾಡಿದಾರ ಆಪಾದನೆ ಮೇಲೆ ಅವರನ್ನ ಹೊರಗೆ ಹಾಕಬೇಕು, ಪಾಕಿಸ್ತಾನಕ್ಕೆ ಬಾಂಗ್ಲಾಗೆ ವಾಪಸ್ ಕಳಿಸ್ಬೇಕು ಅಂತ ಒತ್ತಾಯಿಸಿ ನಾವು ಈಗ ಮೆಮೊರಾಂಡಮ್ ಅನ್ನ ಮಾನ್ಯ ADC ಅವರಿಗೆ ಸಲ್ಲಿಸಿದ್ವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.